ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಬನ್ನಿ, ಇವಾಗ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿ. ಎಲ್ರಿಗೂ first of all good morning. ಆರು ಗಂಟೆಗೆ ಎದ್ದಿದ್ದೀನಿ. ಎದ್ದು ಪಾತ್ರೆ ತೊಳೆದು, ಬಟ್ಟೆ ಒಗೆದು, ಕಸ ಗುಡಿಸಿ, ಆಚೆ ಕಡೆದೆಲ್ಲ ನೀರು ಹಾಕಿ ತೊಳೆದೆ. ಯಾಕಂದರೆ ನಿನ್ನೆ ಬಟ್ಟೆ ಒಗೆದಿರ್ಲಿಲ್ಲ, ಜಾಸ್ತಿ ಇತ್ತಂತ. ಅದಕ್ಕೆ ವಿಡಿಯೋನ ಮಾಡಿಲ್ಲ, ಎಲ್ಲ ಮುಗಿಸ್ಕೊಂಡು ಮಾಡೋಣಂತ. ಬಟ್ಟೆ ಆಯಿತು, ಪಾತ್ರೆ ಆಯಿತು, ಆಚೆ ಕಡೆ ಕಸ ಗುಡಿಸಿ ಮನೆಯಲ್ಲಿ ಗುಡಿಸಿದೆ. ಇವಾಗ ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಇವಾಗ ಮಾರ್ನಿಂಗ್ ಆಗಿರೋದು, ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಮಾರ್ನಿಂಗ್ ವಿಡಿಯೋ ಹೆಂಗೆ ಹೋಗುತ್ತಂತ ನೋಡೋಣ. ಅದು ಬೇರೆ ಇವತ್ತು ನನ್ನ ಮಗಳದು ಫಸ್ಟ್ ಡೇ ಸ್ಕೂಲಲ್ಲ, ಅದಕ್ಕೆ ಬೇಗ ಎದ್ದು ಅಡುಗೆ ಮಾಡಿ, ಟಿಫನ್ ಮಾಡಿ, ಅವನು ರೆಡಿ ಮಾಡಿ ಬಿಟ್ಟು ಬರಬೇಕು. ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ಆಯಿತು. ವೆದರ್ ಹೆಂಗಿದೆ ನೋಡಿ, ಚಿಲ್ಲಾಗಿದೆ. ಹಾಗೆ ಕಸ ಗಿಸ ಗುಡಿಸಿ, ಇನ್ನು ನನ್ನ ಮಗಳು ಮಲಗಿದ್ದಾಳೆ. ಎಷ್ಟೊಂದು ಪಾತ್ರೆ ಇತ್ತು, ಪಾತ್ರೆ ತೊಳೆದು ಸ್ಟವ್ ಒರೆಸಿ, ಅಲ್ಲಿ ಸ್ಟವ್ ಎಲ್ಲ ಒರೆಸಿ ಇವಾಗ ಟೀ ಮಾಡ್ಕೊ ಕುಡಿಬೇಕು. ಹಾಗೆ ಅಡುಗೆನೂ ಸ್ಟಾರ್ಟ್ ಮಾಡಬೇಕು. ಆಗ ಟೀ ಕಿಡ್ತಾಯಿದ್ದೀನಿ. ಈ ಕಡೆ ಟೀನೂ ಆಗುತ್ತೆ, ಈ ಕಡೆ ಬೇಳೆನೂ ಬೇಯ್ಸೋಕೆ ಹಾಕ್ತೀನಿ, ತರಕಾರಿ ಸಾರು ಮಾಡ್ತೀನಿ. ನೈಟಿದು ಅನ್ನ ಇದೆ, ಅದನ್ನೇ ಫ್ರೈ ಮಾಡಬೇಕು. ಸ್ವಲ್ಪ ಬ್ಯಾಂಕಿಗೂ ಹೋಗಬೇಕು ಫ್ರೆಂಡ್ಸ್. ಅದಕ್ಕೆ ಅಡುಗೆ ಗಿಡಿಗೆ ಮುಗಿಸ್ಕೊಂಡು ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಹೆಸರು ಬೇಳೆನ ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಬೇಳೆನ ಹಾಕಿದ್ದೀನಿ. ಒಂದು ಗ್ಲಾಸ್, ಒಂದೂವರೆ ಗ್ಲಾಸ್ ನೀರು ಹಾಕಿದ್ದೀನಿ. ಒಂದು ಟೊಮೆಟೊ ಸ್ಟವ್ ಅಂಟಿಸಿ ಬೇಳೆನ ಕುದಿಸ್ಕೆ ಹೆಸರು ಬೇಳೆ ಹಾಕಿದ್ದೀನಿ. ತರಕಾರಿ ಬೇಳೆ ಕುದಿಯೋಷ್ಟರಲ್ಲಿ ಟೀ ಕುಡಿದು ತರಕಾರಿನ ಕಟ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಟೀ ಆಯಿತು. ಟೀ ಬಿಸ್ಕೆಟ್ ತಿಂತೀನಿ. ಆ್ಯಕ್ಚುಲಿ ನಾವು ಗಂಜಿ ಕುಡಿತೀವಿ, ನಿನ್ನೆ ಹಾಲಿತ್ತಲ್ಲ, ಒಂದೊಂದು ಟೈಮ್ ಟೀ ಕುಡಿತೀವಿ. ಬೆಳಗ್ಗೆ ಗಂಜಿನೇ ಕುಡಿಯೋದು. ಅದಕ್ಕೆ ಹಾಲಿತ್ತು ಹೆಂಗಾದರೂ ಅದೇ ಟೀ ಬಿಸ್ಕೆಟ್ ತಿನ್ನೋಣ ಅಂತ ಟೀ ಮಾಡ್ಕೊಂಡಿದ್ದೀನಿ. ಈ ಕಡೆ ಕುಕ್ಕರು ಬೇಳೆ ಬೇಯ್ತಾಯಿದೆ.
ಟೀ ಕುಡಿದ್ಬಿಟ್ಟು ಸಿಗ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ತರಕಾರಿ ಬೇಳೆನೂ ಬೆಂದಿದೆ, ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ಕ್ಯಾರೆಟ್ ಇತ್ತು, ಬೀನ್ಸು, ಬದನೆಕಾಯಿ, ಹೀರೆಕಾಯಿ, ಹಾಗೆ ಈರುಳ್ಳಿ ಹಾಕಿ ತರಕಾರಿ ಸಾರು ಮಾಡ್ತೀನಿ. ಇದೆಲ್ಲ ಕಟ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಬೇಳೆ ಬೆಂದಿದೆ, ಸ್ಮೂತಾಗಿ ಬೆಂದಿದೆ. ಇವಾಗ ಟೊಮೆಟೊ ಇದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಇವಾಗ ತರಕಾರಿ ಹಾಕ್ತೀನಿ ನೋಡಿ, ಕಟ್ ಮಾಡಿ ತೊಳೆದಿರೋದು. ನೋಡಿ, ಇದಕ್ಕೆ ಖಾರ, ಹಾಗೆ ಅರಿಶಿನ, ನೋಡಿ ಸ್ವಲ್ಪ ನೀರು ಹಾಕಿ ಕುದಿಬೇಕಲ್ಲ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ನೋಡಿ, ಸ್ವಲ್ಪ ಉಪ್ಪು ಹಾಕಿ ಒಂದು ವಿಜಿಲ್ ಕೂಗ್ಸೋಕೆ ಇಕ್ತೀನಿ. ನೋಡಿ, ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಜಿಲ್ ಕೂಗಿಸ್ತೀನಿ, ಚೆನ್ನಾಗಿ ಬೇಯುತ್ತೆ. ನೋಡಿ ಫ್ರೆಂಡ್ಸ್, ವಿಜಿಲ್ ಆಯ್ತು, ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸಾರು ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಸಾಸಿವೆ ಅಷ್ಟೇ ತೊಗೊಂಡಿದ್ದೀನಿ. ಈರುಳ್ಳಿ ಹಾಕಿರ್ತೀವಲ್ಲ, ಅದಕ್ಕೆ ಒಂದು ಪಾತ್ರೆ ಇಟ್ಟು ಬಿಸಿ ಮಾಡೋಕ್ಕಿಟ್ಟು ಆಮೇಲೆ ಎಣ್ಣೆ ಹಾಕ್ತೀನಿ. ಇವಾಗ ಎಣ್ಣೆ ಬಿಸಿಯಾಗಿತ್ತು, ಅದಕ್ಕೆ ಕರಿಬೇವು, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಈ ಕಡೆ ಬೇಳೆ ನೋಡಿ, ತರಕಾರಿ ಎಲ್ಲ ನೀಟಾಗಿ ಬಂದಿದೆ. ಫ್ರೈ ಆಗಿದೆ. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿದೆ, ಗಮ್ ಅಂತ ಇದೆ ಸ್ಮೆಲ್. ನೋಡಿ ಫ್ರೆಂಡ್ಸ್, ಇಲ್ಲಿ ಸಾರು ಕುದೀತಾ ಇದೆ. ಸ್ಟವ್ ಆಫ್ ಮಾಡಿ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇನ್ನು ಅನ್ನ ಆದಮೇಲೆ ಸ್ಟವ್ ಒರೆಸ್ಬೇಕು, ಸ್ನಾನ ಮಾಡಬೇಕು. ನನ್ನ ಮಗಳಿಗೆ ಬಿಸಿ ಹಾಲು ಕುಡಿಸಿ ಸ್ನಾನ ಗೀನ ಮಾಡಿ ರೆಡಿ ಮಾಡಿಸ್ಬೇಕು. ಉಳಿದಿದೆಯಲ್ವ ಅನ್ನನ ಒಗ್ಗರಣೆ ಹಾಕ್ತೀನಿ. ಒಂದೆರಡು ಮೆಣಸಿನ್ಕಾಯಿ, ಈರುಳ್ಳಿ ಹಾಗೆ ಕರಿಬೇವು ತೊಗೊಂಡಿದ್ದೀನಿ. ಇವಾಗ ಕಡಾಯಿ ಬಿಸಿಯಾಗಿದೆ. ಒಂದೇ ಸಲ ಅಡುಗೆ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ಸ್ಟವ್ಗೆ ಒರೆಸಿದ್ರೆ ಆಯ್ತಂತ ಮತ್ತೆ ಸ್ಟವ್ ಒರೆಸಿ ಮತ್ತೆ ಮಾಡಿದರೆ ಇದಾಗುತ್ತೆ. ಇವಾಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿ, ಕರಿಬೇವು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈರುಳ್ಳಿ ಫ್ರೈ ಆಗ್ತಾಯಿದೆ. ಈ ಕಡೆ ಅನ್ನನೂ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ. ಇವಾಗ ನೋಡಿ, ಅನ್ನ ಹಾಕಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಅನ್ನ ಒಗ್ಗರಣೆ ಹಾಕಿ ಉಪ್ಪು ನೋಡ್ಕೊಂಡು ಹಾಕಿ. ನಾನು ಅನ್ನದಲ್ಲಿ ಉಪ್ಪಿತ್ತು, ಅದಕ್ಕೆ ಇದು ಮಾಡಿಲ್ಲ. ಇನ್ನು ಇದರಲ್ಲಿ ಕಡಲೆ ಬೀಜ, ಟೊಮೆಟೊ ಹಾಕ್ಬೋದು. ಅದೆಲ್ಲ ಹಾಕಿದರೆ ನನ್ನ ಮಗಳು ತಿನ್ನೋಲ್ಲಂತ. ಇದು ಚೆನ್ನಾಗಿರುತ್ತೆ.
ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡಿದರೆ ತಿಂತಾಳೆ, ಅದಕ್ಕೆ ಈ ಥರ ಮಾಡಿಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದಾಗಿದೆ. ಇವಾಗ ಮುಚ್ಚಿಬಿಟ್ಟು ಸ್ಟವ್ ಆಫ್ ಮಾಡಿ ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ ಫಸ್ಟು. ನೋಡಿ, ಇವಾಗ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಪಾತ್ರೆ ಮತ್ತು ಬಿದ್ದಿರೋ ಪಾತ್ರೆ ತೊಳ್ಕೊಂಡು ಸ್ನಾನ ಮಾಡಬೇಕು. ನೋಡಿ ಫ್ರೆಂಡ್ಸ್, ಆಯಿತು ಇವತ್ತಿನ ಮಾರ್ನಿಂಗ್. ನೋಡಿ, ಬಿಜಿ ಡೇ ಕ್ಲೀನ್ ಆಯಿತು. ಮತ್ತು ಇಷ್ಟು ಪಾತ್ರೆ ಬಿದ್ದಿದೆ, ಪಾತ್ರೆ ತೊಳ್ಕೊಳ್ಬೇಕು. ಪಾತ್ರೆ ತೊಳ್ಕೊಂಡು ಕಸ ಗುಡಿಸ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ನಾನ ಆಯಿತು, ಎಲ್ಲ ಕೆಲಸ ಆಯಿತು, ಪೂಜೆ ಆಯಿತು. ಇವಾಗ ಅವಳು ಎದ್ದಿದ್ದಾಳೆ, ಸ್ನಾನ ಮಾಡಿಸಿ ಫಸ್ಟ್ ಟೀ ಕುಡಿತಾಳೆ, ಆಮೇಲೆ ಸ್ನಾನ ಗೀನ ಮಾಡ್ತಾಳೆ. ಸ್ನಾನ ಮಾಡಿಸಿ ರೆಡಿ ಆಗಬೇಕು. ಮೇಲೆ ಹೋಗುವಾಗ ತೋರಿಸ್ತೀನಿ. ಸ್ಕೂಲ್ಗೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಕೊಟ್ಟು ಅಡ್ಮಿಷನ್ ಅಡ್ಮಿಷನ್ ಅಷ್ಟು ಇದು ಮಾಡಿ ಬಿಟ್ಬಿಟ್ಟು ಬರಬೇಕು. ಹಾಗೆ ನಾನು ಬ್ಯಾಂಕಿಗೆ ಹೋಗಬೇಕು, ಬ್ಯಾಂಕ್ದು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿಬಿಟ್ಟು ಟಿಫನ್ ಮಾಡಿ ಹೊರಡ್ತೀವಿ. ಇವಾಗ ಟಿಫನ್ ಮಾಡ್ತಾಯಿದ್ದೀವಿ ನೋಡಿ. ಟಿಫನ್ಗೆ ಮಿಕ್ಚರು ಮತ್ತು ಅನ್ನ, ಇಬ್ಬರು ಟಿಫನ್ ಮಾಡಿ ಹೊರಡ್ತೀವಿ. ಇವಾಗ ಟಿಫನ್ ಮಾಡಿ ಆಮೇಲೆ ಸಿಗ್ತೀವಿ. ನೋಡಿ, ರೆಡಿಯಾಗಿದ್ದಾಳೆ. ಇವಾಗ ಸ್ಕೂಲಿಗೆ ಬಿಟ್ಟು ನಾನು ಬ್ಯಾಂಕಿಗೆ ಹೋಗಿ ಬರ್ತೀನಿ ಫ್ರೆಂಡ್ಸ್. ಹಾಯ್ ಹೇಳು. ನೋಡಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿ ಸ್ಕೂಲ್ಗೆ ಅವಳು ಬಿಟ್ಟು ಹಾಗೆ ನಾನು ಹಾಗೆ ಬ್ಯಾಂಕಿಗೆ ಹೋಗಿ ಬರ್ತೀನಿ. ಹ್ಞೂ ಪ್ಯಾರಾ ಸೆಂಚುರಿ ಅವಳನ್ನ ಬಿಟ್ಟು ಹಾಗೆ ನಾನು ಬ್ಯಾಂಕಿಗೆ ಹೋಗಿ ಬರ್ತೀನಿ. ಸ್ಕೂಲಲ್ಲಿ ಹಾಗೆ ಅಡ್ಮಿಷನ್ ಮಾಡಿ ಅವಳನ್ನ ಕುಂದ್ರಿಸ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಇದಾಗಿತ್ತು ನನ್ನ ಇವತ್ತಿನ ಮಾರ್ನಿಂಗ್ ರುಟೀನ್ನ. ಪ್ಲೀಸ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲಿವರೆಗೂ ನೋಡ್ತಾರೆ ನನ್ನ ಚಾನಲ್ನ. ಹ್ಞೂ.